ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಮಗುವಾದ ಬೀರಬಲ್ಲ. ಬೀರಬಲ್ಲ ಮಂತ್ರಿ ಅಂತ ಗೊತ್ತಲ್ವಾ? ಅಕ್ಬರನ ಆಸ್ಥಾನದಲ್ಲಿದ್ದಂಥ ಮಂತ್ರಿ ಬೀರಬಲ್ಲ. ಆದರೆ ಮಂತ್ರಿಯಾಗಿದ್ದಂಥ ಬೀರಬಲ್ಲ ಮಗು ಹೇಗಾದ? ಕುತೂಹಲವಾಗಿದೆಯಲ್ವಾ ಕಥೆ? ಹಾಗಾದ್ರೆ ಕಥೆ ಕೇಳೋಣ. ಬೀರಬಲ್ಲ ದಿಲ್ಲಿಯ ಚಕ್ರವರ್ತಿ ಅಕ್ಬರನ ಮಂತ್ರಿ. ಒಂದು ದಿನ ಅಕ್ಬರನು ಆಸ್ಥಾನಕ್ಕೆ ಬಂದಾಗ ಬೀರ್ಬಲ್ಲ ಇನ್ನೂ ಆಸ್ಥಾನಕ್ಕೆ ಬಂದಿರಲಿಲ್ಲ. ಇದನ್ನ ನೋಡಿದಂಥ ಅಕ್ಬರನಿಗೆ, ಏನಿದು, ನಾನು ರಾಜ ಆದವನು ಮೊದಲೇ ಬಂದಿದ್ದೀನಿ, ಬೀರ್ಬಲ್ಲ ಇನ್ನೂ ಬಂದಿಲ್ವಲ್ಲ ಅಂಥೇಳಿ, ಭಟರೇ ಬೀರ್ಬಲ್ಲನನ್ನ ಕರೆದುಕೊಂಡು ಬನ್ನಿ ಅಂಥೇಳಿ ಆಜ್ಞೆ ಮಾಡ್ತಾನೆ. ಆಗ ತಕ್ಷಣ ಭಟರು ಬೀರಬಲ್ಲನ ಮನೆಗೆ ಹೋಗ್ತಾರೆ. ಬೀರಬಲ್ಲನ ಮನೆಗೆ ಹೋದಂಥ ಭಟರು ವಾಪಸ್ ಬಂದು, ಬರ್ತೀನಿ ಎಂದರು ಮಹಾಪ್ರಭು ಅಂಥೇಳಿ ಭಿನ್ನವಿಸ್ಕೋತಾರೆ. ಸರಿ ಅಂಥೇಳಿ ಅಕ್ಬರ ಕಾಯ್ತಾನೆ. 1 ಗಂಟೆ ಕಳೆಯುತ್ತೆ. ನೋಡ್ತಾನೆ, ಆದರೂ ಬೀರ್ಬಲ್ಲ ಬರಲೇ ಇಲ್ಲ. ಛೇ ಅಂತ ಅಕ್ಬರ, ಭಟರೇ ಹೋಗಿ ಬೀರ್ಬಲನ್ನ ಕರೆದುಕೊಂಡು ಬನ್ನಿ ಅಂತ ಮತ್ತೆ ಕಳಿಸ್ತಾನೆ. ಮತ್ತೆ ಭಟರು ಬೀರ್ಬಲನ ಮನೆಗೆ ಹೋಗ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಬರ್ತೀನಿ ಅಂದ್ರು ಪ್ರಭುಗಳೇ ಅಂತ ಭಟರು ಹೇಳ್ತಾರೆ. ಸರಿ ಬರಲಿ, ಏನೋ ಕೆಲಸ ಇರ್ಬೋದು, ಬರಲಿಲ್ಲ ಅಂದ್ಕೊಂಡು ಮತ್ತೆ ಕಾಯ್ತಾರೆ. 1 ಗಂಟೆ ಕಾಯ್ತಾರೆ, ಬರಲೇ ಇಲ್ಲ ಬೀರ್ಬಲ್ಲ. ಏನಿದು, ಬೀರ್ಬಲನ ಸುಳಿವೇ ಇಲ್ವಲ್ಲ ಅಂತ ಅಕ್ಬರನಿಗೆ ಸಿಟ್ಟಾಗತ್ತೆ. ಸಿಟ್ಟಿಗೆದ್ದು ಮತ್ತೆ ಭಟರನ್ನ ಕಳಿಸ್ತಾನೆ, ಹೋಗಿ ಬೀರ್ಬಲನನ್ನ ಕರೆದುಕೊಂಡು ಬನ್ನಿ. ಸರಿ ರಾಜರೇ ಅಂಥೇಳಿ ಭಟರು ಇನ್ನೇನು ಆ ಅರಮನೆಯಿಂದ ದಾಟಿ ಹೋಗ್ತಾ ಇರಬೇಕಾದ್ರೆ ಬೀರ್ಬಲ್ಲನ ಆಗಮನ ಆಗತ್ತೆ ಅರಮನೆಗೆ. ಆಗ ಅಕ್ಬರ ಕೇಳ್ತಾರೆ, ಯಾಕಿಷ್ಟು ತಡ ಮಾಡಿದೆ ಬೀರಬಲ್ಲ ಹಾ ಅಂತ ಕೋಪ ಮಾಡಿಕೊಂಡು ಕೇಳ್ತಾರೆ. ಆಗ ಬೀರಬಲ್ಲ, ಪ್ರಭುಗಳೇ, ನನ್ನ ಮಗು ಅಳ್ತಾ ಇತ್ತು, ಅದನ್ನು ಸಮಾಧಾನ ಪಡಿಸಿ ಬರೋಕೆ ಇಷ್ಟು ಹೊತ್ತಾಯಿತು ಪ್ರಭು ಅಂತ ಹೇಳ್ದ. ಹಾ, ಏನು ಬೀರಬಲ್ಲ ನೀನು ಹೇಳ್ತಿರೋದು? ಮಗುವನ್ನ ಸಮಾಧಾನ ಪಡಿಸೋದೊಂದು ದೊಡ್ಡ ಕೆಲಸವೇ ಅಂತ ಅಕ್ಬರ ಕೇಳಿದಾಗ ಬೀರಬಲ್ಲ, ಹೌದು ಮಹಾಪ್ರಭು ಅಂತ ಹೇಳ್ತಾನೆ. ಆಗ ಅಕ್ಬರ್ ಹೇಳ್ತಾನೆ, ಬೀರ್ಬಲ್ಲ, ನಾನಾಗಿದ್ರೆ ಮಗುವನ್ನ ಒಂದು ಕ್ಷಣದಲ್ಲಿ ಸಮಾಧಾನ ಪಡಿಸ್ತಾ ಇದ್ದೆ, ಬೇಕಾದರೆ ತೋರಿಸ್ಲೇನು? ಹಾ ಬೀರ್ಬಲ್ಲ, ನೋಡು, ಈಗಲೇ ತೋರಿಸ್ತೇನೆ. ನೀನು ಮಗುವಿನಂತೆ ಅಭಿನಯಿಸು, ನಾನು ತಂದೆಯಂತೆ ನಟಿಸ್ತೇನೆ ಅಂತ ಅಕ್ಬರ ಹೇಳ್ತಾನೆ. ಸರಿ ಅಂಥೇಳಿ ತಕ್ಷಣ ಬೀರ್ಬಲ್ಲ ಮಗು ಥರ ಆಗಿ ಉರುಳಾಡ್ಕೊಂಡು ಅಳಕ್ ಶುರು ಮಾಡ್ತಾನೆ. ಅಂತ ಅಳಕ್ ಶುರು ಮಾಡಿದಾಗ ತಂದೆ ಥರ ನಟಿಸ್ತಾ ಇದ್ದಂಥ ಅಕ್ಬರ ಕೇಳ್ತಾನೆ, ಯಾಕೆ ಮಗು ಅಳ್ತಿದ್ದಿ, ನಿನಗೇನು ಬೇಕು? ಅಪ್ಪ, ನನಗೆ ಕಬ್ಬು ಬೇಕಪ್ಪ, ನನಗೆ ಕಬ್ಬು ಬೇಕಪ್ಪ ಅಂತ ಬೀರ್ಬಲ್ಲ ಹೇಳಿದ ತಕ್ಷಣ ಅಕ್ಬರ ಕಬ್ಬು ತರಿಸ್ತಾನೆ. ಹಾ, ಕಬ್ಬು ತನ್ನಿ ಅಂದಾಗ ಭಟರು ತಂದು ಕಬ್ಬು ಕೊಡ್ತಾರೆ. ಆದರೆ ಬೀರ್ಬಲ್ಲನ ಅಳುವು ನಿಲ್ಲೇ ಇಲ್ಲ. ಅಪ್ಪ, ಕಬ್ಬಿನ ಸಿಪ್ಪೆ ತೆಗೆದುಕೊಡುವಪ್ಪ ಅಂತ ಅಳ್ತಾನೆ. ಸರಿ ಅಂತೇಳಿ ಅಕ್ಬರ ಭಟರಿಗೆ ಆಜ್ಞೆ ಮಾಡಿ ಕಬ್ಬಿನ ಸಿಪ್ಪೆಯನ್ನ ತೆಗಿಸ್ತಾನೆ. ಮತ್ತೆ ಅಳಕ್ ಶುರು ಮಾಡ್ತದೆ ಮಗು ಅಂತ. ಇನ್ನಾದ್ರೂ ಸುಮ್ಮನಿರು ಮಗು, ಯಾಕೆ ಅಳ್ತಾ ಇದೀಯ, ಮತ್ತೆ ಕಬ್ಬು ಸಿಪ್ಪೆ ತೆಗೆದುಕೊಟ್ಟಿದ್ದೀನಲ್ಲ ತಿನ್ನು ಅಂದಾಗ ಮಗು ಆದಂಥ ಬೀರ್ಬಲ್ಲ, ಓಹೋ, ನನಗೆ ಕಬ್ಬನ್ನ ಹೋಳ್ ಮಾಡಿಕೊಡು ಅಪ್ಪ ಅಂತ. ಅಯ್ಯೋ, ಅಷ್ಟೇ ತಾನೇ ಮಗನೇ, ಆಗ್ಲಿ ಅದಕ್ಕೇನಂತೆ ಅಂತೇಳಿ ಅಕ್ಬರ ಆಜ್ಞೆ ಮಾಡ್ತಾನೆ. ಸರಿ ಅಂತ ಭಟರು ಕಬ್ಬನ್ನ ತುಂಡು ತುಂಡು ಮಾಡಿ ಮಗುವಾದಂಥ ಬೀರ್ಬಲನಿಗೆ ಕೊಡ್ತಾರೆ. ಬೀರ್ಬಲ್ಲ ಅದನ್ನು ತಿನ್ನುತ್ತಾ ತಿನ್ನುತ್ತಾ ಅಂತ ಮತ್ತೆ ಅಳಕ್ ಶುರು ಮಾಡ್ತಾನೆ. ಆಗ ಅಕ್ಬರನಿಗೆ ಸಿಟ್ಟು ಬಂದು, ಮತ್ತ್ಯಾಕೆ ಅಳ್ತೀಯೋ ಮಗನೇ ಅಂತ ಕೂಗ್ತಾನೆ. ಅಪ್ಪ, ತುಂಡು ಮಾಡಿದ ಕಬ್ಬನ್ನ ಮತ್ತೆ ಕೂಡ್ಸು ಅಪ್ಪ, ಮತ್ತೆ ಕೂಡ್ಸು ಅಪ್ಪ, ನಂಗೆ ತುಂಡು ಮಾಡಿದ ಕಬ್ಬು ಬೇಡ, ನನಗೆ ಆ ತುಂಡನ್ನ ಮತ್ತೆ ಕೂಡ್ಸು ಅಪ್ಪ ಅಂತ ಹಠ ಮಾಡಕ್ಕೆ ಶುರು ಮಾಡ್ತಾನೆ. ಆಗ ಅಕ್ಬರ, ಹಾ, ತುಂಡು ಮಾಡಿದ ಮೇಲೆ ಮತ್ತೆ ಒಂದು ಮಾಡಕ್ಕೆ ಹ್ಯಾಕ್ ಸಾಧ್ಯ, ನಿನಗೆ ಬುದ್ಧಿ ಇಲ್ವೇನೋ ಮಗನೇ? ಅಪ್ಪ, ನೀನು ಒಂದು ಮಾಡದೇ ಇದ್ರೆ ನಾನು ಅಳು ನಿಲ್ಸೋದೇ ಇಲ್ಲ ಅಂತ ಬೀರ್ಬಲ್ಲ ಅಳಕ್ ಶುರು ಮಾಡ್ತಾನೆ. ಈ ಸಾರಿ ಅಕ್ಬರನಿಗೆ ತುಂಬ ಕೋಪ ಬಂದು ಬೀರ್ಬಲನ ಕೆನ್ನೆಗೆ ಫಟಾರ್ ಅಂತ ಹೊಡೆದು ಬೀರ್ಬಲನ ಅಳು ಮತ್ತೂ ಜಾಸ್ತಿ ಆಗಿ ಇದನ್ನೆಲ್ಲ ನೋಡ್ದಂಥ, ನಟನೆ ಮಾಡ್ದಂಥ ಅಕ್ಬರನಿಗೆ ಸಾಕಾಗಿ ಹೋಗುತ್ತೆ. ಅಬ್ಬಾ, ನಿನ್ನ ದಮ್ಮಯ್ಯ, ಅಳೋದು ನಿಲ್ಸಪ್ಪ ಬೀರ್ಬಲ್ಲ, ನಾನು ಸೋತೆ ಅಂತ ಒಪ್ಕೊಂಡಿದ್ದೇನೆ. ಮಕ್ಕಳನ್ನು ಸಮಾಧಾನ ಪಡಿಸೋದು ನಿಜವಾಗಿಯೂ ಕಷ್ಟ ಅಂತ ಇವತ್ತು ನನಗೆ ತಿಳಿತು. ಅಬ್ಬಾ, ನಿಜವಾಗ್ಲೂ ನನ್ನ ರಾಣಿಯರಿಗೆ ನಾನು ಧನ್ಯವಾದ ಹೇಳಬೇಕು. ನನ್ನ ಮಕ್ಕಳನ್ನೆಲ್ಲ ಸಮಾಧಾನ ಪಡಿಸ್ತಾ ಇರೋ ರಾಣಿಯರ ಸ್ಥಿತಿ ನನಗೆ ಇವತ್ತು ಗೊತ್ತಾಯಿತು ಅಂತ ಅಕ್ಬರ, ರಾಜನಾದಂಥ ಅಕ್ಬರ ಅಪ್ಪನಾಗಿ ಸೋತೆ ಅಂತ ಒಪ್ಕೋತಾನೆ <laughs> ಅಲ್ವಾ? ಎಂಥ ರಾಜನೇ ಆದರೂ ಊರನ್ನು ಆಳ್ಬೋದು, ದೇಶವನ್ನೇ ಆಳ್ಬೋದು, ಆದರೆ ಒಂದು ಮಗುವಿಗೆ ಸೋಲೇಬೇಕಾಗತ್ತೆ. ಅಪ್ಪಂದ್ರಿಗೆಲ್ಲ ಗೊತ್ತಾಗಿರ್ಬೋದು ಈಗ ಕತೆ ನೋಡಿ, ಎಲ್ಲ ಅಪ್ಪಂದರು ಇದನ್ನು ಅನುಭವಿಸಿರ್ತಾರೆ. ಜೊತೆಗೆ ಅಮ್ಮಂದರು ನೋಡಿ, ಅಪ್ಪಂದ್ರೆ ಯಾವಾಗಲೂ 1 ಗಂಟೆನೋ 2 ಗಂಟೆನೋ ಮಕ್ಕಳ ಜೊತೆಗಿರ್ತಾರೆ. ಆದರೆ ಇಡೀ ದಿನ ಇಡೀ ರಾತ್ರಿ ಮಕ್ಕಳ ಜೊತೆಗಿದ್ದು ಮಕ್ಕಳು ಬೇಕು ಬೇಡಗಳನ್ನು ನೋಡಿಕೊಳ್ಳುವಂಥ ಅಮ್ಮ ಎಂಥ ದೊಡ್ಡವಳಲ್ವಾ? ರಾಜನಿಗೆ ಮಾಡೋಕ್ಕಾಗದೇ ಇರುವಂಥ ಕೆಲಸನ ಒಬ್ಬ ತಾಯಿ ಮಾಡ್ತಾಳೆ. ಮಕ್ಕಳಿಗೇನು ಬೇಕು ಏನು ಬೇಡ, ಯಾವಾಗ ಯಾವ್ದು ಬೇಕು ಯಾವಾಗ ಯಾವ್ದು ಬೇಡ ಎಲ್ಲವನ್ನ ಪೂರೈಸೋಕೆ ಸಾಧ್ಯ ಆಗೋದು ತಾಯಿಗೆ ಮಾತ್ರ. ಅದಕ್ಕೆ ತಾಯಿ ದೊಡ್ಡವಳು ಅಂತ ಹೇಳೋದು. ಹಾಗಾಗಿ ಇವತ್ತಿನ ಈ ಕಥೆಯನ್ನು ನಾನು ಎಲ್ಲ ಮಕ್ಕಳ ತಾಯಂದಿರಿಗೆ ಅರ್ಪಣೆ ಮಾಡಿದ್ದೇನೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.